ಯಾಕಂತಂತಂದ್ರೆ ಇದು ನಮ್ಮ ಸಂಸ್ಕೃತಿ, ಇದೇ ನಮ್ಮ ಆಸ್ತಿ ಅಂತಂದ್ರೆ ತಪ್ಪಾಗದಂತ ನನಗೆ ಅನಿಸ್ತದೆ. ಇವತ್ತು ನೋಡ್ರಿ, ಇಲ್ಲಿವರೆಗೆ ನಲ್ವತ್ತೈದು ಸಾವಿರ ರೂಪಾಯಿ ಸಂಬಳ ತಗೊಂತಿದ್ರು, ನಾಳೆಯಿಂದ ಎರಡು ಸಾವಿರ ರೂಪಾಯಿ. ಇದು ಯಾವ ಲೆಕ್ಕ? ನಾವು ಇದುವರೆಗೂ ನಮ್ಗೆ ಗೊತ್ತಿರೋದೇನಪ್ಪ ಅಂದ್ರೆ, ರಿಟೈರ್ಮೆಂಟ್ ಆದ್ರೆ ಅವ್ರು ಏನು ಸಂಬಳ ಇರ್ತದೆ ಅದು ಫಿಫ್ಟಿ ಪರ್ಸೆಂಟು ಅವ್ರಿಗೆ ಸಿಗ್ತದೆ ಅಂತ ಅನ್ನೋದು ನಮಗೆ ಗೊತ್ತಿರೋಂಥ ವಿಚಾರ. ಹಿಂಗಿದ್ದಾಗ ಯಾಕೆ ಸಾರಿಗೆ ಇಲಾಖೆಗೆ ಒಂದು ಸಪ್ರೇಟು, ಬೇರೆ ನೌಕರ, ಅದ್ರ ಬದಲಾಗಿ ಇಷ್ಟೆಲ್ಲ ನಾವು ಹೋರಾಟ ಮಾಡೋ ಬದಲು ನಾವೆಲ್ಲರೂ ಸೇರಿ ವಿಧಾನಸೌಧದಲ್ಲಿ ಒಗ್ಗಟ್ಟಿನಿಂದ ಹೇಳ್ಬೇಕಾಗ್ತದೆ, ಇವ್ರನ್ನೆಲ್ಲವ್ರನ್ನು ಕರ್ನಾಟಕ ನೌಕರ ಸಂಘದಲ್ಲಿ ಸೇರಿಸ್ಕೊಳ್ರಿ ಅಂತ. ಯಾಕೆ ಇವ್ರೇನ್ ತಪ್ಪು ಮಾಡ್ಯಾರ? ಇವ್ರು ನಮ್ಮ ಕರ್ನಾಟಕದವ್ರಲ್ಲ, ನಮ್ಮ ಅಣ್ಣ ತಮ್ಮರಲ್ಲ, ಏನ್ ನಮ್ಮ ರಕ್ತ ಹಂಚ್ಕೊಂಡು ಹುಟ್ಟಿಲ್ಲ? ಸರ್ಕಾರ ಹೆಚ್ಚಬೇಕಾಗ್ತದೆ ಅಲ್ರಿ. ಡಿ ಸಿ ಕಾರ್ ಓಡಿಸೋನು ಡ್ರೈವರ್ನೇ, ಎಸ್ ಪಿ ಕಾರ್ ಓಡಿಸೋನು ಡ್ರೈವರ್ನೇ, ತಹಸೀಲ್ದಾರ್ ಕಾರ್ ಓಡಿಸೋನು ಡ್ರೈವರ್ನೇ. ಅವ್ರಿಗೆಲ್ಲರಿಗೂ ಎ ಸಿ ಸೌಲಭ್ಯ ಕಾರ್ನಲ್ಲಿ ಇರ್ತಾ ಓಡ್ತಿರ್ತಾರೆ. ಈ ನಲವತ್ನಾಲ್ಕು ಡಿಗ್ರಿ ಇರುವಂತ ಬಿಸಿಲ್ನಾಗ ಆ ಗರಂ ಇಂಜಿನ್ ಬಾಜು ಕುಂತು ಅದ್ರ ಜೊತೆಗೆ ಐವತ್ತೆರಡು ಜನ ಪ್ರಮಾ ಪ್ರಯಾಣಿಕರ ಪ್ರಾಣ ನಿಮ್ಮ ಕೈಯಾಗಿರ್ತದೆ. ಅವರೆಲ್ಲರನ್ನೂ ಸುರಕ್ಷಿತವಾಗಿ ಮುಟ್ಸಂತ ಜವಾಬ್ದಾರಿ ನಿಮ್ಮ ಕೈಯಾಗಿರ್ತದೆ. ಮುಟ್ಸಿದವ್ರಿಗೆ ಎರಡು ಸಾವಿರ ರೂಪಾಯಿ ರಿಟೈರ್ಮೆಂಟ್ ಅಂತಂತ ಆದ್ಮೇಲೆ ಅಂದ್ರೆ ಇದು ಯಾವ ನ್ಯಾಯ? ನಾವೆಲ್ಲೂ ಕೇಳಿಲ್ಲ. ಯಾವುದೋ ಟೈರ್ ಹೊಡಿತು, ಯಾವುದೋ ಒಂದು ರೋಡಿಗೆ ಏನಾರಾಗಿ, ಯಾವುದೋ ಸ್ಪೇರ್ ಪಾರ್ಟ್ಸ್ ಕೆಡ್ತಂತಂದ್ರೆ ಆ ಡ್ರೈವರ್ ಪಗಾರ ಕಟ್ ಮಾಡ್ತಾ ಅನ್ನೋದು ಇದೇ ಫಸ್ಟ್ ಟೈಮ್ ನಾವು ಕೇಳ್ತಿದ್ವಿ. ಮತ್ ನೋಡ್ರಿ, ಯಾರೇ ಕಂಡಕ್ಟರ್ ನಮ್ಮ ಹತ್ರ ಬರ್ತಿರ್ತಾರೆ, ನೀವು ಹೋದ ವರ್ಷ ನೀವು ನಮ್ಗ ಇಲ್ಲಿ ಕರೆಸಿ ನನಗ ಅಣ್ಣಗ ಸನ್ಮಾನ ಮಾಡಿ ನಮಗೊಂದು ಸ್ಥಾನಮಾನ ಕೊಟ್ಮೇಲೆ ಇಬ್ರು ನಿಮ್ಮೆಲ್ಲರ ಆಶೀರ್ವಾದ ನಾವು ಇಬ್ರು ಶಾಸಕರಾದೀವಿ ನಾವು. ನಮ್ಗೆ ಅನಿಸ್ತಿರ್ತ ಒಂದ್ ಕಡೆ ನಿಮ್ಮೆಲ್ಲರ ದೋಸ್ತಿ ಆದ್ಮೇಲೆ ನಿಮ್ದೆಲ್ಲ ಕಷ್ಟ ಸುಖಗಳು ಗೊತ್ತಾಗ್ತದ. ಮೊದಲು ನಿಮ್ ದೂರಿಂದ ನೋಡ್ತಿದೀವಲ್ಲ, ನಿಮ್ ಬಗ್ಗೆ ನಮ್ಗೆ ಅಷ್ಟು ಇದ್ದಿದ್ದಿಲ್ಲ, ಅಂದ್ರೆ ನಿಮ್ಗೆ ಇಷ್ಟು ತೊಂದರೆ ಆದ ನಮ್ಗೆ ಗೊತ್ತಿದ್ದಿಲ್ಲ. ಯಾವಾಗಾರ ಬಂದ ಕೇಳ್ತಾರೆ, ನಾನು ಸಸ್ಪೆಂಡ್ ಮಾಡಿದ್ರು ಸಾಹೇಬ್ರೆ ಅಂತ. ಎದಕ್ ಮಾಡಿದ್ರು? ಮೂವತ್ತೆರಡು ರೂಪಾಯಿ ನನ್ನ ಹತ್ರ ಎಕ್ಸ್ಟ್ರಾ ಸಿಕ್ಕು ಸಸ್ಪೆಂಡ್ ಮಾಡಿದ್ರು. ಅರೆ, ಮೂವತ್ತೆರಡು ರೂಪಾಯಿ ಸಿಕ್ಕರು ಸಸ್ಪೆಂಡ್ ಮಾಡ್ತಾರೆ. ಅದೇ ಲೂಟಿ ಲೂಟಿ ಲಕ್ಷಾಂತರ ರೂಪಾಯಿ ಲೂಟಿ ಮಾಡೋರಿಗೆ, ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡೋರಿಗೆ ಯಾವತ್ತೂ ಸಸ್ಪೆಂಡ್ ಮಾಡಿದ್ ನಾವು ಕೇಳಿಲ್ಲ. ಪಾಪ ಕಂಡಕ್ಟರ್ ಏನೋ ಒಂದು ಇಪ್ ಇಪ್ಪತ್ತೆರಡು ಮೂವತ್ತೆರಡು ರೂಪಾಯಿ ಅವನ ಹತ್ರ ಇದಂದ್ರೆ ಸಸ್ಪೆಂಡ್. ಇದು ಯಾವ ಲೆಕ್ಕ? ಅಂದ್ರೆ ಏನಿದು K S R T C department ಯಾರೋ ಹಿಟ್ಲರ್ ನಡ್ಸಕತ್ತಾರೆ ಏನಂತ ನನ್ಗೆ ಅನಿಸ್ತದೆ. ಹಾ, ರೇ, ನಿಮ್ಮ ಹೈಯರ್ ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು. ನಿಮ್ಮ ಡಿಪಾರ್ಟ್ಮೆಂಟ್ ಕೆಲಸ ಮಾಡಂತಾರು ನಿನ್ನ ಕುಟುಂಬದವರು, ನಿನ್ನ ಸಂಬಂಧಿಕರಿದ್ದಂಗ, ನಿನ್ನ ಮಕ್ಕಳಿದ್ದಂಗ ಅವರೆಲ್ಲ ಅವರೆಲ್ಲ ಹಿತರಕ್ಷಣೆ ಕಾಪಾಡೋದು ನಿಮ್ಮ ಆದ್ಯ ಕರ್ತವ್ಯ ಆಗಿರ್ತದೆ. ಯಾರು ಹಾರ್ಟ್ ಪೇಷಂಟ್ ಆಗಿ ಹಾರ್ಟ್ ಆಪರೇಷನ್ ಮಾಡಿದಂತವನಿಗೆ ಗಾಡಿ ನಡೆಸೋದು ಬೇಡ, ಯಾವ್ದಾರ ಆಫೀಸ್ನಲ್ಲಿ ಕೂತು ಟೇಬಲ್ ವರ್ಕ್ ಕೊಡಂದ್ರೆ ಆಗಂಗಿಲ್ಲ ಅಂತ ಹೇಳ್ತಿರಲ್ಲ ನೀವು. ಏನ್ ಸರ್ಕಾರ ನೀವು ಮಾಡಬೇಡ ಅಂತ ಆದೇಶ ಮಾಡ್ಯದ? ಇಲ್ಲ. ನಿಮ್ಮಿರಂತ ಜಿಲ್ಲಾ ಡಿ ಸಿಗಳು, ನಿಮ್ K S R T C ಅಂತ ಡಿಪೋ ಮ್ಯಾನೇಜರ್ಗಳು ಅವ್ರದೇ ಆದಂತ ಒಂದು ಸಪರೇಟ್ ಸಾಮ್ರಾಜ್ಯವನ್ನೇ ಸೃಷ್ಟಿ ಮಾಡಿಬಿಟ್ಟಾರ. ಯಾರು ತನ್ನ ಚಮಚಗಿರಿ ಮಾಡ್ತಾನೆ, ಯಾರು ಅವನ ಕೈ ಚೀಲ ಹಿಡಿತಾನೆ ಅವ್ರಿಗೆ ಜಾಬ್ ಕೊಡೋದು, ಯಾರು ಅವನಿಗೆ ಕರೆಕ್ಟ್ ಆಗಿ ಡ್ಯೂಟಿ ಮಾಡ್ತಾನೆ ಅವನಿಗೆ ಬೇಕಂತ ಆಬ್ಸೆಂಟ್ ಬೆಳ್ತಾನ ಕುಂದ್ರಿಸಿ ಆಬ್ಸೆಂಟ್, ಸಾಯಂಕಾಲ ಆಬ್ಸೆಂಟ್ ಹಾಕೋದು. ಇವೆಲ್ಲ ಬಹಳ ದಿನ ನಡೆಯಂಗಿಲ್ಲ. ಈಗಾಗಲೇ ನಾವು ವಿಧಾನಸೌಧದಲ್ಲಿ ಏನೇನು ತಾವು ಪ್ರಶ್ನೆಗಳು ಕೊಡ್ತೀರಿ ಎಲ್ಲ ಹಾಕಿದೀವಿ. ಆದ್ರೆ ನಮ್ ದುರ್ದೈವಕ್ಕೆ ಅವು ಯಾವ ಸ್ಟಾರ್ ಕ್ವಶನ್ ಆಗಿ ಬರಲಿಲ್ಲ, ಚರ್ಚೆ ಆಗ್ಲಿಲ್ಲ, ಬರೀ ರೈಟಿಂಗ್ನೇ ಕೊಟ್ಟಾರ. ಇವತ್ತು ನಮ್ಮ ಸಜ್ಜನನು ರಿಟೈರ್ಮೆಂಟ್ ಆದ, ನೋಡಿದ್ರಲ್ಲ ಡ್ರೆಸ್ ಏನ್ ಹಾಕ್ಯಾನಂತ. ನಾವು ಆರು ತಿಂಗಳ ಮೊದಲೇ ಬುಕ್ ಮಾಡಿಬಿಟ್ಟಿವಿ. ನಾವು ಶಾಸಕರ ಹಾಕಿಂತ ಮೊದಲೇ ವೆಂಕಟರೆಡ್ಡಿ ನಾವು ಇಬ್ರು ಕಲ್ತು ಹೇಳ್ಬಿಟ್ಟಿವಿ ಸಜ್ಜನಣ್ಣಗ, ನೋಡಪ್ಪ ರಿಟೈರ್ಮೆಂಟ್ ಆದ್ರೆ ನಿಮ್ ಮನೆ ಕುಂದ್ರದಿಲ್ಲ, ಮೊಮ್ಮಕ್ಕಳು ಆಡ್ಸಂತ. ಈ ಒಂದು ನಿಮ್ಮ ಕಾರ್ಮಿಕರ ಸಮಸ್ಯೆ ಏನಾದ ಅದನ್ನೆಲ್ಲವನ್ನು ತಂದು ನಮ್ಮ ತಲೆಗೆ ಹಾಕು, ನಾವು ಅದನ್ನ ನಾವು ವೆಂಕಟರೆಡ್ಡಿ ಅಣ್ಣ ವಿಧಾನಸೌಧದಾಗ ಹೋಗಿ ಅವ್ರ ತಲೆಗೆ ಹಾಕಂತ ಕೆಲಸ ನಾವು ಮಾಡ್ತೀವಿ. ನೀವು ರಿಟೈರ್ಮೆಂಟ್ ಆಗಿಲ್ಲ, ಇನ್ ಮೇಲೆ ನಮ್ಮ ರಾಜಕೀಯಕ್ಕೆ ಏನು ಪಾಲಿಟಿಕ್ಸ್ ಎರಡನೇ ಇನ್ನಿಂಗ್ ಸ್ಟಾರ್ಟ್ ಅಂತ ನಾವು ಹೇಳಿದ್ವಿ ಸಜ್ಜನಣ್ಣಗ. ಅಲ್ರಿ, ನನಗೇನಾದ್ರೂ ಕೇಳಿದ್ರಂದ್ರ, ನಾನೇನಾದ್ರೂ ಅಂತ ಸ್ಥಾನ ಕೂತಂದ್ರ ರಿಟೈರ್ಮೆಂಟ್ ಆದ್ಮೇಲೆ ಇನ್ನೂ ಪಗಾರ ಜಾಸ್ತಿ ಮಾಡಂತ ಕೆಲಸ ನಾನು ಮಾಡ್ತೇನೆ. ನಾನು ರಿಟೈರ್ಮೆಂಟ್ ಯಾಕೆ ಮಾಡ್ತೀರಿ? ಯಾಕೆ ವಯಸ್ಸಾಯ್ತು, ಇನ್ನು ದುಡಿಯಂತ ಶಕ್ತಿ ಅವ್ರ ಹತ್ರ ಇಲ್ಲ. ಅದು ಬಿಟ್ರೆ ಕೆಲವು ಸಜ್ಜನಣ್ಣ, ಕೆಲವರು ನಮ್ಮ ಸಂಗಪ್ಪಣ್ಣ, ಇವರೆಲ್ಲ ದಷ್ಟು ಪುಷ್ಟರಾರ, ರಿಟೈರ್ಡ್ ಆದ್ರೂ ಆದಂಗೆ ಕಾಣಂಗಿಲ್ಲ. ಆದ್ರೂ ಅರವತ್ತು ವರ್ಷ ಆದ್ಮೇಲೆ ಅವರಿಗೆ ಮನೆಗೆ ಸಂಸಾರ, ಇಷ್ಟು ದಿನ ನಲವತ್ತು ವರ್ಷ ನಮಗೋಸ್ಕರ ಈ ಜಗತ್ತಿನ ಸಂಸಾರ ನಡೆಸಿರ್ತಾರ, ತಮ್ಮ ಕುಟುಂಬದವ್ರಿಗೆ ಟೈಮ್ ಕೊಡ್ಲಿ ಅಂತೇಳಿ ಕೊಟ್ಟಿರ್ತೀವಿ. ಕೊಡ್ಬೇಕಾದ್ರೆ ನೆಮ್ಮದಿಯಾಗಿ ಅವ್ರ ಕುಟುಂಬದವರಿಗೆ ಅವರಿಂದ ನೆಮ್ಮದಿ ಸಿಗಬೇಕು. ಅವ್ರ ಮನ್ ಇವತ್ತು ಅವರೆಲ್ಲರೂ ಮುಖದಾಗ ನೋಡೋಣ ನನಗೊಂದು ಅಂಜಿಕೆ ಕಾಣಕತ್ತಿತ್ತು, ಮುಂದೆ ಎಲ್ಲೇ ನಮ್ಮ ಕುಟುಂಬದವ್ರ ನಮ್ಮ ಮೇಲೆ ನಾವು ಭಾರ ಆಗ್ತೀವಪ್ಪ ಅನ್ನೋ ಒಂದು ಅಂಜಿಕೆ ಇವ್ರು ರಿಟೈರ್ಮೆಂಟ್ ಆದ ಮುಖದಾಗ ಕಾಣಕತ್ತಿತ್ತು. ಯಾಕಪ್ಪ ಅಂತಂದ್ರೆ ಪೆನ್ಷನ್ ಬರೀ ಎರಡು ಸಾವಿರ ರೂಪಾಯಿ ಸಿಗ್ತದೆ. ಇದು ಯಾವ ಲೆಕ್ಕ?
ಮುನ್ನೂರು ಮುನ್ನೂರ ಹದಿನೈದು ರೂಪಾಯಿ ಆದ್ರೆ ಹಿಂದೆ ಮುನ್ನೂರ ಹದಿನೈದು ಮುನ್ನೂರ ಹದಿನೈದು ಎರಡುನೂರ ಐವತ್ತಾದ್ರೆ ಇನ್ನು ರಿಟೈರ್ಮೆಂಟ್ ಆದ್ರೆ ಹಿಂದೆ.
ಮುನ್ ರಿಟೈರ್ಡ್ ಹಿಂದಾದ್ರೆ ಮುನ್ನೂರ ಹದಿನೈದು ಎರಡು ನೂರು ರೂಪಾಯಿ ಅಂತ. ಇದು ಇದನ್ನ ಎಲ್ಲರೂ ನಾವು ಯೋಚನೆ ಮಾಡಬೇಕಾಗಿದೆ. ಇವರು ನಲ್ವತ್ತು ವರ್ಷ ಕೆಲಸ ಮಾಡಿರ್ತಾರೆ, ನಲ್ವತ್ತು ವರ್ಷ ಸಂಸ್ಥೆಗೆ ದುಡಿದಿರ್ತಾರೆ, ಸಂಸ್ಥೆ ಆಸ್ತಿಯನ್ನ ತಮ್ಮ ಆಸ್ತಿ ಅಂತ ಹೇಳಿ ಬಸ್ಸುಗಳನ್ನ ಮೇಂಟೈನ್ ಮಾಡಿರ್ತಾರೆ, ಜನರ ಜೀವ ಉಳಿಸಂತ ಕೆಲಸನ ಮಾಡಿರ್ತಾರೆ. ಹಂಗಿತ್ತಂದ್ರೆ ಒಂದು ಸರ್ಕಾರ ಒಂದು ತೀರ್ಮಾನ ಮಾಡಿಬಿಡ್ಲಿ, ನಾವು ಏನು ಮಾಡೋದು ಲಾಭಕ್ಕೆ ಮಾಡ್ತೀವಿ, ಹಂಗಾಗಿ ಏನೇ ನಾವು ಮುಂದೆ ಮಾಡಿದ್ರೆ ಈ ಒಂದು ಕೆ ಎಸ್ ಆರ್ ಟಿ ಸಿಯಿಂದ ಲಾಭದಾಯಕವಾಗಿಯೇ ಮಾಡ್ತೀವಿ, ಜನರಿಗೆ ನಾವು ಏನು ಸ- ಕೊಡುವಂತ ಸವಲತ್ತುಗಳು ಕೊಡಂಗಿಲ್ಲ ತೀರ್ಮಾನ ಮಾಡಿಬಿಟ್ರೆ ಒಂದು ಬಿಸ್ನೆಸ್ಸೇ ಮಾಡಿಬಿಡ್ರಿ. ಸರ್ಕಾರ ಇರೋದು ಜನರಿಗೆ ಒಳ್ಳೇದು ಮಾಡಕ್ ಹೊರತಾಗಿ ಲಾಭ ಮಾಡಕ್ಕೆ ಯಾವ್ದೊಂದು ಬಿಸ್ನೆಸ್ ಮಾಡಕ್ ಸರ್ಕಾರ ಇಲ್ಲ. ಅದಕ್ಕೆ ನಾವು ಸರ್ಕಾರಕ್ಕೆ ಇವತ್ತು ಎಚ್ಚರ ಗಂಟೆ ನಿಮ್ಮ ಮುಖಾಂತರ ಕೊಡಂತ ಒಂದು ಕೆಲಸವನ್ನ ನಾವು ಮಾಡ್ತೇವೆ. ದಯವಿಟ್ಟು ಈ K S R T C ಅವ್ರ ಬಗ್ಗೆ ಲಕ್ಷ್ಯ ಕೊಡಂತ ಕೆಲಸ ತಾವು ಮಾಡ್ರಿ.
memory full ಆಗ್ಯದ. ಹ್ಞೂ ಆಗೋಲ್ಲ, ಡೌನ್ಲೋಡ್ ಆಗಲ್ಲ ಈಗ. ರೆಕಾರ್ಡಿಂಗ್ ಆಗಲ್ಲ ಬಿಡು.
ನನಗೆ ದೇವಸ್ಥಾನದವ್ರು ಮಾತಾಡಂತ ಸಂದರ್ಭದಲ್ಲಿ ಒಂದು ಅದ್ಭುತವಾದ ಮಾತು ಹೇಳಿದ್ರಿ. ನಮ್ಮ ಬುಕ್ ಕೊಟ್ರಿ, ಆ ಬುಕ್ನಾಗ್ನು ನಾವು ವೆಂಕಟರೆಡ್ಡಿ ನೋಡಾಗ ಆ ಬುಕ್ನಾಗ್ನು ಅದಿತ್ತು. ನಿಮ್ಮ ನೋಡೇ ಸ್ವಾಮಿ ವಿವೇಕಾನಂದವ್ರು ಹೇಳ್ಯಾರೇನಂತ ನನಗೆ ಅನಿಸ್ತದೆ. ನಿಮಗೋಸ್ಕರನೇ ಈ ಒಂದು K S R T C ನೌಕರರಿಗೋಸ್ಕರನೇ ಹೇಳ್ಯಾರಂತ ನನಗ ಅನಿಸ್ತದೆ. ಏಳು ಎದ್ದೇಳು, ನಿನ್ನ ಭವಿಷ್ಯವನ್ನು ರೂಪಿಸು, ಸಂಪೂರ್ಣ ಜವಾಬ್ದಾರಿ ನಿನ್ನ ಹೊರೆ, ನಿನ್ನ ಉತ್ತರ ವಹಿಸಿದ ಶ್ರೇಯಸ್ಸಿಗೆ ಬೇಕಾದ ಎಲ್ಲಾ ಶಕ್ತಿ ಸಾಮರ್ಥ್ಯಗಳು ನಿನ್ನೊಳಗೆ ಇವೆ. ನೋಡು, ಮನ ಮಾಡು, ಏಳು ಎದ್ದೇಳು, ಭವಿಷ್ಯ ತೀರ್ಮಾನ ಹಿಂದೆ ಅಡಿ ಹಾಕು ಅಂತೇಳಿ ಸ್ವಾಮಿ ವಿವೇಕಾನಂದವರು ಹೇಳಿದಾರೆ. ಮೋಸ್ಟ್ಲಿ ಅದು ನಿಮ್ಗೋಸ್ಕರನೇ ಅವತ್ತು ಹೇಳ್ಯಾರಂತ ನನ್ಗೆ ಅನಿಸ್ತದೆ. ಇವತ್ತು ಅಂತ ಒಂದು ಅದ್ಭುತವಾದಂತ ಬುಕ್ನು ನಮಗ್ ಕೊಟ್ಟಿದ್ರಿ ತಾವು. ನೋಡ್ರಿ, ಬುಕ್ನಾಗ ಏನದ, ಬದುಕಲು ಕಲಿಯಿರಿ ಅಂತೇಳಿ ನೀವು ನಮಗೊಂದು ಬುಕ್ಕನ್ನು ಕೊಟ್ರಿ, ಬಹಳ ಅದ್ಭುತವಾದಂತ ಬುಕ್ಕನ್ನು, ಬದುಕಲು ಕಲಿಯಿರಿ. ಈಗ ಇದನ್ನ ನಾವು ಸ್ವಲ್ಪ ಚೇಂಜ್ ಆಗಿ ಮಾಡ್ತೀವಿ. ಸಾರಿಗೆ ಸಚಿವರಿಗೆ ಹೇಳ್ತೀವಿ, K S R T C ನೌಕರರಿಗೆ ಬದುಕಲು ಬಿಡ್ರಿ ಅಂತ ಹೇಳ್ತೀವಿ. ಯಾಕಂದ್ರೆ ಪಗಾರನೇ ಕಟ್ಟು, ಈ ಬೇರೆ ಯಾರಿಗಾದ್ರೂ ಈ ಸಂಬಳ ಫಿಕ್ಸ್ ಅಂತ ಅದ. ಯಾವುದೇ ಡಿ ದರ್ಜೆ ನೌಕರದರಿಗೂ ಪ್ಯೂನ್ಗಳಿಗೂ ವಾಚ್ಮ್ಯಾನ್ಗಳಿಗೂ ಇಷ್ಟು ಸಂಬಳ ಫಿಕ್ಸ್ ಅಂತ ಅದ. ನನ್ ಕೆಲವೊಂದು ಡ್ರೈವರ್ ನನ್ನ ಅಣ್ಣ ತಮ್ಮರು ಕೇಳ್ತ, ನಿನ್ ಪಗಾರ ಎಷ್ಟಂದ್ರೆ ತಲೆ ತುರ್ಸ್ಕೊಂಡ್ ನಿಂದಿರ್ತಾರ ಅವ್ರು. ಯಾಕಂದ್ರ ಇಲ್ಲಣ್ಣ ಎಲ್ಲಾರ ಗಾಡಿ ಕೆಟ್ಟಂತಂದ್ರ ಬಹಳ ಸಮಸ್ಯೆ ಆಗ್ತಾ, ಅದು ನಮ್ಮ ಮೇಲೆ ಆಗ್ತಾರೆ, ಎಷ್ಟು ಬರ್ತಾನ ನಮ್ಗೆ ಗೊತ್ತಿಲ್ಲ ಅನ್ನೋದು ಆ ಒಂದು ಅಂಜಿಕೆಗ ಕೆಲಸ ಮಾಡಂತ ಪರಿಸ್ಥಿತಿ ನಿಮ್ಮ ಹತ್ರ ಇದೆ. ಮತ್ತೆ ಯಾರಾದ್ರೂ ನೋಡ್ರಿ, ಓವರ್ ಟೈಮ್ ಡ್ಯೂಟಿನೇ ಮಾಡ್ತಾರೆ ಡ್ರೈವರ್ಸ್. ಎಂಟು ತಾಸು ಒಳಗೆ ಯಾವತ್ತೂ ನೌಕರಿ ಮಾಡಿ ನಾವು ಕೇಳೇ ಇಲ್ಲ. ಏನಿದ್ರು ಹನ್ನೆರಡು ತಾಸು ಹದಿನಾಲ್ಕು ತಾಸೇ ಜಾಬ್ ಮಾಡ್ತಾರೆ. ಹಂಗಾಗಿ ಇವತ್ತು ನಾವು ಸರ್ಕಾರಕ್ಕೆ ಇನ್ನೂ ಇದಕ್ಕೆ ಗಮನ ತರಂತ ಒಂದು ಕೆಲಸ ನಾವು ಮಾಡೇ ಮಾಡ್ತೀವಿ. ವಿಧಾನಸೌಧದ ಒಳಗಡೆ ಬರುವಂತ ಮುಂದಿನ ಒಂದು ಅಧಿವೇಶನದಲ್ಲಿ ವೆಂಕಟರೆಡ್ಡಿ ಅಣ್ಣ, ನಾವು, ಅಪ್ಪಗೌಡರು ಎಲ್ಲರೂ ಸೇರಿ ರೂಲ್ ಸಿಕ್ಸ್ಟಿ ನೈನ್ ಅಲ್ಲಿ ಕ್ವಶನ್ ಹಾಕಿ ಸರ್ಕಾರಕ್ಕೆ ಗಮನ ಸೆಳೆದು ನಿಮಗೆ ನ್ಯಾಯ ಒದಗಿಸುವವರೆಗೆ ನೀವು ಹೊರಗೆ ಓಡಾ ಹೋರಾಟ ಮಾಡಕ್ಕಂತಾರೆ. ನಿಮಗೋಸ್ಕರ ವಿಧಾನಸೌಧದ ಒಳಗನು ನಾವು ಹೋರಾಟ ಮಾಡ್ತೀವಿ. ಯಾವತ್ತ ನೀವು ಕರೀತೀರಿ ಕರೆದಾಗ ನಿಮ್ ಜೊತೆಗೆ ಬಂದು ನಾವು ಹೋರಾಟ ಮಾಡ್ತೀವಿ. ಅಣ್ಣ, ಇನ್ನೊಂದೇನಂದ್ರೆ ಇವ್ರು ಹೈಯರ್ ಆಫೀಸರ್ಸ್ ಭಾರಿ ಹುಷಾರಣ್ಣ. ವೆಂಕಟರೆಡ್ಡಿ ಅಣ್ಣ, ಇವ್ರು ಹೈಯರ್ ಆಫೀಸರ್ ಬಂದು ನಮ್ಮ ಹತ್ರ ಕಿವಿಯಾಗ ಗುಳುಗುಳು ಮಾಡಿ ಹೋಗ್ಬಿಡ್ತಾರೆ. ಏ ಸಾಹೇಬ್ರೆ, ನೀವ್ ಹೇಳಿದ ಎಲ್ಲ ಮಾಡ್ತಾರೆ ಅಂತಾರೆ. ಮತ್ ಇವ್ರಿಗೆ ಬಿಡೋದು ಬಿಡಂಗಿಲ್ಲ. ಆ ಪರಿಸ್ಥಿತಿ ಆದ. ಅದಕ್ಕೆ ದಯವಿಟ್ಟು ಇದನ್ನ ಇನ್ ಮುಂದಾದ್ರೂ ನಿಮ್ ಜೊತೆ ಹೋರಾಟಕ್ಕೆ ನಾವು ಸಿದ್ಧರಾಗಿ ನಿಮಗ ಸಿಗಬೇಕಾದಂತ ನ್ಯಾಯ, ನಾವೇನ್ ಎಕ್ಸ್ಟ್ರಾ ಕೊಡಿಸ್ತೀವಿ ಅಂತ ಹೇಳಂಗಿಲ್ಲ, ಸಿಗಬೇಕಾದಂತ ನ್ಯಾಯವನ್ನ ಸಿಗೋವರೆಗೂ ನಾವು ನಿಮ್ ಜೊತೆಗೆ ನಿಮ್ಮ ಸೇವಕ, ನಿಮ್ಮ ಒಂದು ಈ ಮಜ್ದೂರ್ ಸಂಘದ ಒಬ್ಬ ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡಕ್ಕೆ ನಾವೆಲ್ಲರೂ ವೇದಿಕೆ ಮೇಲೆ ಇದ್ದಂತರು, ಪ್ರತಿಯೊಬ್ಬ ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಎಲ್ಲ ಶಾಸಕರು, ಸಂಸದರು ನಿಮ್ ಜೊತೆಗೆ ಇದ್ದೇವೆ ಅಂತ ನಾನು ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ. ಅದರ ಜೊತೆಗೆ ಬಹಳ ಅದ್ಭುತವಾದಂತ ಈ ಒಂದು ಕಾರ್ಯಕ್ರಮವನ್ನು ತಾವು ಮಾಡಿದ್ದೀರಿ. ಈ ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ಮಾಡಿದಿರಿ. ಇವತ್ತು ಪಾಪ ರಿಟೈರ್ಮೆಂಟ್ನು ಆಗಿದ್ದಾರೆ. ಅವರಿಗೆ ಒಂದೇ ಮಾತು ಹೇಳ್ತೇನೆ, ಇವತ್ತು ನೀವು ಇಷ್ಟು ಸ ನಿಮ್ಮ ಎಲ್ಲಾ ಜವಾಬ್ದಾರಿ ಹೊತ್ತು ಸೇವೆ ಬಹಳ ಸಲ್ಲಿಸಿದ್ರಿ. ಇನ್ಮೇಲೆ ಕುಟುಂಬದ ಜೊತೆಗೆ ಹೆಚ್ಚಿನ ಸಮಯ ಕಳೆಯುವಂತ ಒಂದು ಕೆಲಸ ತಾವು ಮಾಡ್ರಿ ತಮ್ಗ. ಯಾಕಂದ್ರೆ ನಮ್ಮಪ್ಪ ನಮ್ಮಪ್ಪನು ಸರ್ಕಾರ ಸರ್ಕಾರಿ ನೌಕರ, ಎಕ್ಸೈಸ್ ಡಿ ಎಸ್ ಪಿ ಆಗಿ ನಮ್ಮಪ್ಪ ರಿಟೈರ್ಡ್ ಆದ್ರು. ನಮ್ಮಪ್ಪರು ಯಾವತ್ತೂ ಒಂದು ಮಾತು ಹೇಳ್ತಿದ್ರು, ಅಧಿಕಾರಿಗಳಿಗೆ ಎರಡು ಸರಿ ಸಾವು ಬರ್ತದೆ, ಒಂದು ಸರಿ ಆ ಪರಮಾತ್ಮ ಕೊಟ್ಟಾಗ, ಇನ್ನೊಂದ್ ಸರಿ ರಿಟೈರ್ಮೆಂಟ್ ಆದಾಗ. ಆ ರಿಟೈರ್ಮೆಂಟ್ ಆದಾಗ ಆ ಸಾವು ಅಂತ ಅವ್ರಿಗೆ ಗೊತ್ತಾಗಬಾರ್ದಂದ್ರೆ ಕುಟುಂಬದವರು ಅವರಿಗೆ ಬಿಜಿ ಇಟ್ಟು ಅವರಿಗೆ ಜೊತೆಗೆ ಮೊದಲೇನ್ ನೀವು ಪ್ರೀತಿ ತೋರಿಸುತ್ತೆ, ಆ ಪ್ರೀತಿ ತೋರಿಸಿ ಅವರಿಗೆ ಹೆಚ್ಚಿನ ಒಂದು ಕಳಕಳಿ ಕೊಟ್ರಿ ಅಂತಂದ್ರೆ ಆ ಸಾವಲ್ಲ, ಅದು ಮತ್ತೊಂದು ಜನ್ಮ ಆಗಿ ಪರಿವರ್ತನೆ ಆಗ್ತದೆ. ಆ ಸಾವು ಹೋಗ ಹೋಗ್ಲಾಡ್ಸಂತ ಶಕ್ತಿ ಆ ಕುಟುಂಬದವರ ಕೈಯಾಗಿರ್ತದೆ. ದಯವಿಟ್ಟು ಎಲ್ಲಾ ಕುಟುಂಬದವರಿಗೆ ಕೈ ಮುಗಿದು ನಿಮ್ಮ ಮನವಿ ಮಾಡಿಕೊಳ್ತೇನೆ, ನಲ್ವತ್ತು ಸಾವಿರ ತರವ ಎರಡು ಸಾವಿರ ತರ್ತಾನಂತ ನೋಡಕ್ ಹೋಗ್ಬಾರ್ರಿ. ಆ ನಲ್ವತ್ತು ಸಾವಿರ ತಂದು ನಿಮ್ಮ ಸಲುವಕ್ಕೆ ಎಷ್ಟು ರಾತ್ರಿ ಎದ್ದಾನ, ಎಷ್ಟು ರಾತ್ರಿ.
ಪೆನ್ಷನ್ ಆಧಾರ್ ಕೇರಳ
ಅದಕ್ಕೆ ಎಲ್ಲಾ ಕುಟುಂಬದವರು ಮನೆಗೆ ಇನ್ಮೇಲೆ ಎಷ್ಟು ಪ್ರೀತಿ ತೋರಿಸ್ತಾರೆ, ಹೆಚ್ಚು ಪ್ರೀತಿ ತೋರಿಸ್ರಿ. ಆ ಕೆಲಸ ನಮ್ಮ ತಂದೆಯವರಿಗೆ ನಾವು ಅವ್ರು ರಿಟೈರ್ಡ್ ಮೇಲೆ ಆದ್ಮೇಲೆ ಆದ್ಮೇಲೆ ಆ ಕೆಲಸ ನಾವು ಮಾಡಿದ್ದೇವೆ, ನೀವು ಮಾಡ್ರಿ. ಎಲ್ಲರೂ ಭಾಷಣದಾಗ ಹೇಳ್ತಾರೆ ರೈತರ ಮಕ್ಕ ರೈತರ ಮಕ್ಕಳು ಅಂತಂದು. ನಾನೊಬ್ಬ ಸರ್ಕಾರಿ ನೌಕರದಾರರ ಮಗ, ನೌಕರದಾರರ ಕಷ್ಟ ಏನದು ನನಗ್ ಗೊತ್ತದ. ಹಂಗಾಗಿ ನಾನು ಇನ್ನೊಂದು ನನ್ನ ಗೆಳೆಯರು ಹೇಳಿದ್ರು, ಕೇರಳದಲ್ಲಿ, ಆಂಧ್ರದಲ್ಲಿ, ಮಹಾರಾಷ್ಟ್ರದಲ್ಲಿ ರಿಟೈರ್ಡ್ ಆದ್ಮೇಲೆ ಪೆನ್ಷನ್ ಮೂರ್ ಸಾವಿರ ರೂಪಾಯಿ ಕೊಡ್ತಾರೆ. ಆದ್ರೆ ಇಲ್ಲಿ ಏನೂ ಕೊಡಂಗಿಲ್ಲ ಅಂತ ಹೇಳಿದಾರೆ. ನಾವ್ ನಿಮ್ಮೆಲ್ಲರೂ ಕೂಡ ಕುಂದಿರ್ತೀವಿ, ಕುಂತು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಆದಷ್ಟು ಬೇಗನೆ ನಾವು ನೀವು ಕಲ್ತೊಂದು ನಿಯೋಗ ಹೋಗಿ ಮಂತ್ರಿಗಳಿಗೆ ಭೇಟಿಯಾಗಮ್ಮ, ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಮ್ಮ, ಇಂಥ ಸಮಸ್ಯೆಗಳಿಗೆ ಅವ್ರಿಗೆ ಮನವಿ ಮಾಡ್ಕೊಂಡು ಆದಷ್ಟು ಬಗೆಹರಿಸಂತ ಪ್ರಯತ್ನ ಮಾಡಮು. ಅವ್ರು ಕೇಳಲಿಲ್ಲ. ಈ ಸರ್ಕಾರದ ಚರ್ಮ ದಪ್ಪ ಆದಂತಂದ್ರೆ ವಿಧಾನಸೌಧ ನಡೆದಂತ ಸಂದರ್ಭದಲ್ಲಿ, ಸೆಷನ್ ನಡೆದಂತ ಸಂದರ್ಭದಲ್ಲಿ, ಅಧಿವೇಶನ ನಡೆದಂತ ಸಂದರ್ಭದಲ್ಲಿ ನಾವು ಅಣ್ಣವರು ವಿಧಾನಸೌಧದಲ್ಲಿ ನಿಮ್ಮ ಧ್ವನಿಯಾಗಿ ಕೆಲಸ ಮಾಡಿ ನಿಮ್ಮ ಏನು ತೊಂದರೆಗಳು ಸಮಸ್ಯೆಗಳಿವೆ ಅದು ಸರ್ಕಾರ ಕಿವಿ ಮುಟ್ಸಂತ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಕರೆಸಿ ಇಷ್ಟು ಪ್ರೀತಿ ವಿಶ್ವಾಸ ತೋರಿಸಿ ನಿಮ್ಮ ಕುಟುಂಬದಲ್ಲಿ ನಾವು ಒಬ್ರು ಅಂತೇಳಿ ನಮ್ಗೆ ಇಷ್ಟೊಂದು ಪ್ರೀತಿ ತೋರಿಸಿದ್ದಕ್ಕೆ ಯಾವತ್ತೂ ನಾವು ನಿಮ್ ಚಿರಋಣಿಯಾಗಿರ್ತೇವೆ. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ನಿಮ್ಮ ಆಶೀರ್ವಾದ ನನ್ನ ಮೇಲೆ, ನಮ್ಮ ಅಣ್ಣವ್ರ ಮೇಲೆ ಸದಾ ಇದೇ ತರ ಇರ್ಲಿ ಅಂತೇಳಿ ಒಂದೆರಡು ಮಾತನ್ನು ನಾನು ಮುಗಿಸ್ತೇನೆ. ಮಾತಾಡೋಂಥ ಸಂದರ್ಭದಲ್ಲಿ ಭಾವುಕ ಏನಾದ್ರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.